ಮೊದಲನೇ ಪ್ರಶ್ನೆ, ಐವರು ಮುಖ್ಯಮಂತ್ರಿಗಳ ಜೊತೆ ನಟಿಸಿದ ನಟಿ ಯಾರು? A Manorama, B Bhanumathi, C Savitri, D Jayalalithaa. ಉತ್ತರ ಡಿ ಜಯಲಲಿತಾ. ಎರಡನೇ ಪ್ರಶ್ನೆ, ನಿದ್ರಾಹೀನತೆಗೆ ಯಾವ ಪಾನೀಯ ಒಳ್ಳೆಯದು? ಎ ಬಾದಾಮಿ ಹಾಲು, ಬಿ ತಂಪು ಪಾನೀಯಗಳು, ಸಿ ಹಸಿರು ಚಹಾ, ಡಿ ಸೋಡಾ ನೀರು. ಉತ್ತರ ಎ ಬಾದಾಮಿ ಹಾಲು. ಮೂರನೇ ಪ್ರಶ್ನೆ, ಯಾವ ಹಣ್ಣನ್ನು ಹಾಲಿನೊಂದಿಗೆ ಸೇವಿಸಿದರೆ ಅಜೀರ್ಣ ಉಂಟಾಗುತ್ತದೆ? ಎ ಕಿತ್ತಾಳೆ, B apple, C strawberry, D ಮಾವು. ಉತ್ತರ ಎ ಕಿತ್ತಾಳೆ. ನಾಲ್ಕನೇ ಪ್ರಶ್ನೆ, ನಮ್ಮ ದೇಹದಲ್ಲಿ ಸ್ನಾಯುಗಳ ರಚನೆಗೆ ಏನು ಬೇಕು? ಎ ಪ್ರೋಟೀನ್, ಬಿ ಕೊಬ್ಬು, ಸಿ ನೀರು, ಡಿ ಕಾರ್ಬೋಹೈಡ್ರೇಟ್. ಉತ್ತರ ಎ ಪ್ರೋಟೀನ್. ಐದನೇ ಪ್ರಶ್ನೆ, ಒಂದು ನಿಮಿಷದಲ್ಲಿ ಮನುಷ್ಯನ ಸಾಮಾನ್ಯ ಹೃದಯ ಬಡಿತ ಎಷ್ಟು? ಎ ಅರವತ್ತೆರಡು, ಬಿ ಎಪ್ಪತ್ತೆರಡು, ಸಿ ಎಪ್ಪತ್ತು, ಡಿ ಎಪ್ಪತ್ತಾರು. ಉತ್ತರ ಬಿ ಎಪ್ಪತ್ತೆರಡು. ಆರನೇ ಪ್ರಶ್ನೆ, ಶಾರೀರಿಕ ಮಾನಸಿಕವಾಗಿ ನಮ್ಮನ್ನು ಸಂತೋಷಗೊಳಿಸುವ ಬಣ್ಣ ಯಾವುದು? ಎ ಕೆಂಪು ಬಣ್ಣ, ಬಿ ನೀಲಿ ಬಣ್ಣ, ಸಿ ಬಿಳಿ ಬಣ್ಣ, ಡಿ ಹಸಿರು ಬಣ್ಣ. ಉತ್ತರ ಡಿ ಹಸಿರು ಬಣ್ಣ. ಏಳನೇ ಪ್ರಶ್ನೆ, ಹಾಲಿಗೆ ಸಮಾನವಾದ ಕ್ಯಾಲ್ಸಿಯಂ ಯಾವ ಹಣ್ಣುಗಳಲ್ಲಿ ಸಮೃದ್ಧವಾಗಿದೆ? ಎ ಅಂಜೂರ ಹಣ್ಣು, ಬಿ ಮಾವು ಹಣ್ಣು, ಸಿ ಆಪಲ್ ಹಣ್ಣು, ಡಿ ಕಿವಿ ಹಣ್ಣು. ಉತ್ತರ ಎ ಅಂಜೂರ ಹಣ್ಣು. ಎಂಟನೇ ಪ್ರಶ್ನೆ, ಜಂಟಿ ನೋವನ್ನು ತ್ವರಿತವಾಗಿ ಕಡಿಮೆ ಮಾಡಲು ಯಾವುದು ಸಹಾಯ ಮಾಡುತ್ತದೆ? ಎ ಅಲ್ಲ, ಬಿ ಲವಂಗ, ಸಿ ಅರಶಿಣ, ಡಿ ಕರ್ಪೂರ. ಉತ್ತರ ಡಿ ಕರ್ಪೂರ. ಒಂಬತ್ತನೇ ಪ್ರಶ್ನೆ, ಯಾವ ಪ್ರಕೃತಿಯನ್ನು ದೇವರ ಮೊದಲ ದೇವಾಲಯ ಎಂದು ಕರೆಯಲಾಗುತ್ತದೆ? ಎ ಅರಣ್ಯಗಳು, ಬಿ ಪರ್ವತಗಳು, ಸಿ ಸಮುದ್ರಗಳು, ಡಿ ಗುಹೆಗಳು. ಉತ್ತರ ಎ ಅರಣ್ಯಗಳು. ಹತ್ತನೇ ಪ್ರಶ್ನೆ, ನೂರು ವರ್ಷಗಳವರೆಗೆ ಬದುಕುವ ಹಕ್ಕಿ? ಎ ಹದ್ದು, ಬಿ ಗೂಬೆ, ಸಿ ನವಿಲು, ಡಿ ಗಿಳಿಗಳು.
ಉತ್ತರ ಡಿ ಗಿಳಿಗಳು. ಹನ್ನೊಂದನೇ ಪ್ರಶ್ನೆ, ಮನೆಯಲ್ಲಿ ಗುಬ್ಬಚ್ಚಿ ಬಂದು ಗೂಡು ಕಟ್ಟಿದರೆ ಏನಾಗುತ್ತೆ? ಎ ಸಂಪತ್ತು, ಬಿ ಅದೃಷ್ಟ, ಸಿ ಪ್ರಾಣಹಾನಿ, ಡಿ ಮನೆಯಲ್ಲಿ ಜಗಳ. ಉತ್ತರ ಬಿ ಅದೃಷ್ಟ. ಹನ್ನೆರಡನೇ ಪ್ರಶ್ನೆ, ದೇಹದ ಉಷ್ಣತೆಯನ್ನು ಬೇಗ ಕಡಿಮೆ ಮಾಡುವ ಪದಾರ್ಥ ಯಾವುದು? ಎ ಸಬ್ಬಕ್ಕಿ, ಬಿ ಜೀರಿಗೆ, ಸಿ ಮಜ್ಜಿಗೆ, ಡಿ ಬೆಲ್ಲ. ಉತ್ತರ ಡಿ ಬೆಲ್ಲ. ಹದಿಮೂರನೇ ಪ್ರಶ್ನೆ, ಐದು ನಿಮಿಷಗಳಲ್ಲಿ ಎಷ್ಟು ಸೆಕೆಂಡ್ಗಳಿವೆ? ಎ ನೂರಿಪ್ಪತ್ತು ಸೆಕೆಂಡ್ಗಳು, ಬಿ ಎರಡುನೂರ ನಲವತ್ತು ಸೆಕೆಂಡ್ಗಳು, ಸಿ ನೂರ ಎಂಬತ್ತು ಸೆಕೆಂಡ್ಗಳು, ಡಿ ಮುನ್ನೂರು ಸೆಕೆಂಡ್ಗಳು. ಉತ್ತರ ಡಿ ಮುನ್ನೂರು ಸೆಕೆಂಡುಗಳು. ಹದಿನಾಲ್ಕನೇ ಪ್ರಶ್ನೆ, ಯಾವ ದೇಶದಲ್ಲಿ ಜನರು ಮರಗಳ ಮೇಲೆ ವಾಸಿಸುತ್ತಾರೆ? A Bharat, B Japan, C China, D Indonesia. ಉತ್ತರ ಡಿ ಇಂಡೋನೇಷ್ಯಾ. ಹದಿನೈದನೇ ಪ್ರಶ್ನೆ, ಕೆಲವೇ ಕ್ಷಣಗಳಲ್ಲಿ ಗ್ಯಾಸ್ ಟ್ರಬಲ್ ಅನ್ನು ನಿವಾರಿಸುವ ಡ್ರಿಂಕ್ ಯಾವುದು? ಎ ಜೀರಿಗೆ, ಬಿ ನಿಂಬೆ, ಸಿ ಹಸಿಶುಂಠಿ, ಡಿ ಲವಂಗ. ಉತ್ತರ ಎ ಜೀರಿಗೆ. ಜಗತ್ತಿನಲ್ಲಿ ಎಲ್ಲಿ ಮಂಗಗಳು ನೀರಿನಲ್ಲಿ ಕುಳಿತು ಕಣ್ಣು ಮುಚ್ಚಿ ಧ್ಯಾನ ಮಾಡುತ್ತಿವೆ? A Switzerland, B Germany, C Denmark, D Japan. ಉತ್ತರ ಡಿ ಜಪಾನ್. ಭಾರತದಲ್ಲಿ ಆಧಾರ್ ಕಾರ್ಡನ್ನು ಯಾವ ವರ್ಷದಲ್ಲಿ ಪರಿಚಯಿಸಲಾಯಿತು? ಎ ಎರಡು ಸಾವಿರದ ಹದಿನಾರು, ಬಿ ಎರಡು ಸಾವಿರದ ಹದಿನೈದು, ಸಿ ಎರಡು ಸಾವಿರದ ಹನ್ನೊಂದು, ಡಿ ಎರಡು ಸಾವಿರದ ಹತ್ತು. ಉತ್ತರ ಡಿ ಎರಡು ಸಾವಿರದ ಹತ್ತು. ಗರ್ಭಿಣಿಯರಿಗೆ ಯಾವ ತರಕಾರಿ ತುಂಬ ಪ್ರಯೋಜನಕಾರಿ? ಎ ಮುಲ್ಲಂಗಿ, ಬಿ ಪಾಲಕ್, ಸಿ ಹೂಕೋಸು, ಡಿ ಕ್ಯಾಪ್ಸಿಕಮ್. ಉತ್ತರ ಬಿ ಪಾಲಕ್. ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಎ ಮೇ ಎಂಟು, ಬಿ ಮಾರ್ಚ್ ಎಂಟು, ಸಿ ಫೆಬ್ರವರಿ ಎಂಟು, ಡಿ ಜೂನ್ ಎಂಟು. ಉತ್ತರ ಬಿ ಮಾರ್ಚ್ ಎಂಟು. ಹೃದಯ ರೋಗಿಗಳಿಗೆ ಯಾವ ಹಣ್ಣು ಪ್ರಯೋಜನಕಾರಿ? ಎ ಬಾಳೆಹಣ್ಣು, ಬಿ ಖರ್ಜೂರ, ಸಿ ಸೇಬು, ಡಿ ಕಿತ್ತಳೆ.
ಉತ್ತರ ಎ ಬಾಳೆಹಣ್ಣು. ರಾತ್ರಿ ಅನ್ನ ತಿಂದ ನಂತರ ಚಹಾ ಕುಡಿದರೆ ಏನಾಗುತ್ತದೆ? ಎ ನಿದ್ದೆ ಉತ್ತಮವಾಗಿರುತ್ತದೆ, ಬಿ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ, ಸಿ ಮೆದುಳು ಕ್ರಿಯಾಶೀಲವಾಗಿರುತ್ತದೆ, ಡಿ ತೂಕ ಇಳಿಕೆಯಾಗುತ್ತದೆ. ಉತ್ತರ ಬಿ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ. ಯಾವ ಪಕ್ಷಿಯನ್ನು ಪಕ್ಷಿಗಳ ರಾಜ ಎಂದು ಕರೆಯಲಾಗುತ್ತದೆ? ಎ ಹದ್ದು ಹಕ್ಕಿ, ಬಿ ತೆನೆ ಹಕ್ಕಿ, ಸಿ ನವಿಲು, ಡಿ ಹಮ್ಮಿಂಗ್ ಬರ್ಡ್. ಉತ್ತರ ಎ ಹದ್ದು ಹಕ್ಕಿ. ಹೆಚ್ಚು ಮಾಂಸ ಆಹಾರವನ್ನು ತಿನ್ನುವುದರಿಂದ ದೇಹಕ್ಕೆ ಏನಾಗುತ್ತದೆ? ಎ ಕಿಡ್ನಿ ಕಲ್ಲುಗಳು, ಬಿ ಲಿವರ್ ಹಾನಿ, ಸಿ ಮಧುಮೇಹ, ಡಿ ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ಯಾವ ಪ್ರಾಣಿ ತನ್ನ ಸಾವಿನ ಸುದ್ದಿಯನ್ನು ಮುಂಚಿತವಾಗಿ ತಿಳಿದು ಬಿಡುತ್ತದೆ? ಎ ಜೆಲ್ಲಿ ಮೀನು, ಬಿ ತಿಮಿಂಗಿಲ, ಸಿ ಆನೆಗಳು, ಡಿ ಕೋತಿಗಳು. ಉತ್ತರ ಡಿ ಕೋತಿಗಳು. ನಮ್ಮ ದೇಹದ ಯಾವ ಭಾಗದಲ್ಲಿ ಹೆಚ್ಚು ಕೀಟಗಳನ್ನು ಹೊಂದಿರುತ್ತಾರೆ? ಎ ಕಣ್ಣುಗಳಲ್ಲಿ, ಬಿ ಕೈಯಲ್ಲಿ, ಸಿ ಬಾಯಿಯಲ್ಲಿ, ಡಿ ಹಲ್ಲುಗಳಲ್ಲಿ. ಉತ್ತರ ಬಿ ಕೈಯಲ್ಲಿ. ಯಾವ ಆಹಾರವನ್ನು ಫ್ರಿಜ್ನಲ್ಲಿ ಇಟ್ಟು ತಿನ್ನುವುದರಿಂದ ಕಿಡ್ನಿಯನ್ನು ನಾಶಪಡಿಸುತ್ತದೆ? ಎ ಶುಂಠಿ, ಬಿ ನಿಂಬೆ, ಸಿ ಹಾಲು, ಡಿ ಮೊಸರು. ಉತ್ತರ ಎ ಶುಂಠಿ. ಯಾವ ತರಕಾರಿ ತಿಂದರೆ ಲಿವರ್ನಲ್ಲಿರುವ ಕೊಳೆ ಬೇಗನೆ ಕ್ಲೀನ್ ಆಗುತ್ತದೆ? ಎ ಆಲೂಗಡ್ಡೆ, ಬಿ ಕ್ಯಾರೆಟ್, ಸಿ ಬಿಳಿ ಬದನೆ, ಡಿ ಹೂಕೋಸು. ಉತ್ತರ ಡಿ ಹೂಕೋಸು. ಯಾವ ದೇಶದಲ್ಲಿ ಕೇವಲ ಇಪ್ಪತ್ತೇಳು ಜನರು ವಾಸಿಸುತ್ತಿದ್ದಾರೆ? A Ghana, B Sealand, C Haiti, D Cuba. ಉತ್ತರ ಬಿ ಸೀಲ್ಯಾಂಡ್. ಕಣ್ಣುಗಳ ಕೆಳಗೆ ಕಪ್ಪು ಕಲೆಗಳಿಗೆ ಕಾರಣವೇನು? ಎ ವಿಪರೀತ ಆಯಾಸ, ಬಿ ರಾತ್ರಿ ನಿದ್ದೆ ಕಡಿಮೆ, ಸಿ ತುಂಬ ನಿದ್ದೆ, ಡಿ ಖಿನ್ನತೆ. ಉತ್ತರ ಮೇಲಿನ ಎಲ್ಲವೂ. ಯಾವ ಹಾವು ಕಚ್ಚಿದರೆ ಜನರು ಕುರುಡರಾಗುತ್ತಾರೆ? A king cobra, B Russell viper, C anaconda, D ಹೆಬ್ಬಾವು.
ಉತ್ತರ ಎ ಕಿಂಗ್ ಕೋಬ್ರಾ. ಯಾವ ರೀತಿಯ ಜನರು ಕಡಿಮೆ ಜೀವಿತಾವಧಿಯನ್ನು ಹೊಂದಿರುತ್ತಾರೆ? ಎ ಪ್ರಾಮಾಣಿಕ ಮನುಷ್ಯ, ಬಿ ಅಪ್ರಾಮಾಣಿಕ ವ್ಯಕ್ತಿ, ಸಿ ಬುದ್ಧಿವಂತ ಜನರು, ಡಿ ಕೋಪಗೊಂಡ ಜನರು. ಉತ್ತರ ಡಿ ಕೋಪಗೊಂಡ ಜನರು. ಫ್ರಿಜ್ನಲ್ಲಿ ಇಟ್ಟ ಮೊಟ್ಟೆಗಳನ್ನು ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? A typhoid, B cancer, C ಮಧುಮೇಹ, ಡಿ ಹುಣ್ಣು. ಉತ್ತರ ಎ ಟೈಫಾಯ್ಡ್. ಯಾವ ಹಣ್ಣನ್ನು ತಿಂದರೆ ಮೂಡ್ ಚೆನ್ನಾಗಿರುತ್ತದೆ? ಎ ಕಿತ್ತಳೆ, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿಗಳು, ಡಿ ಸೇಬು. ಉತ್ತರ ಬಿ ಬಾಳೆಹಣ್ಣು. ಖಾಲಿ ಹೊಟ್ಟೆಯಲ್ಲಿ ಯಾವ ಆಹಾರವನ್ನು ಸೇವಿಸಿದರೆ ಹೊಟ್ಟೆ ನಾಶವಾಗುತ್ತದೆ? ಎ ಉಪ್ಪು, ಬಿ ಶುಂಠಿ, ಸಿ ಮೊಸರು, ಡಿ ಹಾಲು. ಉತ್ತರ ಎ ಉಪ್ಪು. ಯಾವ ಪ್ರಾಣಿಯು ಕಣ್ಣು ಕತ್ತರಿಸಿದರೆ ಮತ್ತೆ ಬೆಳೆಯುತ್ತದೆ? ಎ ಬಸವನ ಹುಳು, ಬಿ ನಾಗರಹಾವು, ಸಿ ಕಪ್ಪೆ, ಡಿ ಆಮೆ. ಉತ್ತರ ಎ ಬಸವನ ಹುಳು.